ಆಗಿದ್ರು. ಇದು ಎರಡು ಜನ ಮಕ್ಕಳು, ಸಣ್ಣ ಮಕ್ಕಳು ಇದ್ದಾರೆ. ಇದು 3-4 ವರ್ಷ ಏಜ್ ಇದೆ. ಎರಡು ಮೇಲ್ ಮೆಂಬರ್ಸ್ ಇದ್ದಾರೆ. ಮತ್ತೆ 7 ಮೆಂಬರ್ಸ್ ಇದು ಮಹಿಳೆಯವರು ಇದ್ದಾರೆ. ಹಾಸ್ಪಿಟಲ್ ಅಲ್ಲಿ ಕೂಡ ಎರಡು ಜನ, ಒಂದು ಅಜ್ಜಿ ಮತ್ತೆ ಒಂದು 17 ಇಯರ್ಸ್ ಅವರು ಅಡ್ಮಿಟ್ ಇದ್ದಾರೆ. ಅವನ ಕಂಡೀಷನ್ ಸ್ವಲ್ಪ ಸೀರಿಯಸ್.
ಇನ್ಸಿಡೆಂಟ್ ಆಗೋದಕ್ಕೆ ಪ್ರಮುಖ ಕಾರಣ ಏನಾಯ್ತು? ಮೇಜರ್
ಪ್ರಮುಖ ಕಾರಣ ಬಗ್ಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಈಗ ಅವರು ಸ್ಟೇಟ್ಮೆಂಟ್ ಕೂಡ ತಗೊಳ್ತೇವೆ. ಬಟ್ ಇದು ಆಕ್ಸಿಡೆಂಟ್ ಇದು ಸ್ಪಾಟ್ ಅಲ್ಲಿ ನೋಡಿದೆ. ಇದು ಮತ್ತೆ ಇದು ಕ್ಲೀನರ್ ಇಂದ ಕೂಡ ಮಾತಾಡಿದ್ದೆ. ಇವರು ಹಿಂದೆಯಿಂದ ಸ್ವಲ್ಪ ಸ್ಪೀಡ್ ಜಾಸ್ತಿ ಇದ್ದರು ಮತ್ತೆ ಸ್ವಲ್ಪ ರ್ಯಾಶ್ ಡ್ರೈವಿಂಗ್
ಎಲ್ಲಿಗೆ ಹೋಗಿ ಬಂದಿದ್ರು?
ಇವರು ಚಿಂಚೋಲಿ ಅಲ್ಲಿ ಮಯಮ್ಮ ದೇವಸ್ಥಾನ ಇದೆ, ಅಲ್ಲಿಂದ ದರ್ಶನ ಮಾಡಿ ವಾಪಸ್ ಊರಿಗೆ ಹೋದಾಗ ಇದು ಘಟನೆ.
ಪ್ಲೇಸ್?
ಇದು ಗುಡ್ಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ ಬರುತ್ತೆ. ಮಾಹಿತಿ ಈಗ ಹಾಸ್ಪಿಟಲ್ ಅಲ್ಲಿ ಹೋಗ್ತೀವಿ. ಅಲ್ಲಿ ಎರಡು ಜನ ಅಡ್ಮಿಟ್ ಇದ್ದಾರೆ. ಅವರ ಬಗ್ಗೆ ಕಂಡೀಷನ್ ನೋಡಿ ಮತ್ತೆ ಇದು ಮೋಸ್ಟ್ ಪ್ರಾಬಬ್ಲಿ ಈವ್ನಿಂಗ್ ನೆಕ್ಸ್ಟ್ ಏನ್ ಫರ್ದರ್ ಏನ್ ಡೆವಲಪ್ಮೆಂಟ್ ಇದೆ ಆ ಬಗ್ಗೆ ಅಪ್ಡೇಟ್.